ಕಾಂಗ್ರೆಸ್ನವ್ರಿಗೆ ಗಂಡಸರೇ ಇರ್ಲಿಲ್ವಾ ಈ ಜಿಲ್ಲೆಯಲ್ಲಿ ಅಂತ. ಮುಳಬಾಗಲಿನಲ್ಲಿ ಯಾರು ಗಂಡಸರೇ ಇರ್ಲಿಲ್ವಾ? ನೀನ್ ಯಾಕಪ್ಪ ಹೋದೆ ಶ್ರೀನಿವಾಸಪುರದಿಂದ ಅಲ್ಲಿಗೆ? ನಮ್ಮ ಅಭ್ಯರ್ಥಿಯ ಬಗ್ಗೆ ಬಟ್ ಮಾಡಿ ಹೇಳ್ತಾರೆ, ಕಾಂಗ್ರೆಸ್ನವ್ರಿಗೆ ಗಂಡಸರೇ ಇರ್ಲಿಲ್ವಾ ಈ ಜಿಲ್ಲೆಯಲ್ಲಿ ಅಂತ. ಯಾರಿಂದ ಪ್ರಶ್ನೆ ಮಾಡೋದು ಅಂದ್ರೆ Mulbagal ಕ್ಷೇತ್ರದ ಹಾಲಿ ಶಾಸಕ ಸಮೃದ್ಧಿ ಮಂಜುನಾಥ್ ಅವರು. ಹಂಗಾರೆ ಮುಳಬಾಗಲಿನಲ್ಲಿ ಯಾರು ಗಂಡಸರೇ ಇರ್ಲಿಲ್ವಾ? ನೀನ್ ಯಾಕಪ್ಪ ಹೋದೆ ಶ್ರೀನಿವಾಸಪುರದಿಂದ ಅಲ್ಲಿಗೆ ನಿಲ್ಲೋದಿಕ್ಕೆ? ಬಿಜೆಪಿ ಅವರು ಜೆಡಿಎಸ್ ನ ಶಲ್ಯಗಳು ಹಾಕೊಂಡು ಇವರೆಲ್ಲ ಒಂದು ರೀತಿಯ ನಾಟಕ ಮಾಡೋದಕ್ಕೆ ಹೊರಟಿದ್ದಾರೆ, ಜನರನ್ನ ಯಾಮಾರಿಸೋದಕ್ಕೆ ಹೊರಟಿದ್ದಾರೆ. ಅಲ್ಲಿ ಕೆಲವರು ಮಾತನಾಡುವಾಗ ಹೇಳ್ತಾರೆ, ನಮ್ಮ ಅಭ್ಯರ್ಥಿ ಹೊರಗಿನವರು, ನಮ್ಮ ಅಭ್ಯರ್ಥಿ ಹೊರಗಿನವರು ಅಂತ ಹೇಳ್ತಾರೆ. ಆದ್ರೆ ಅದೇ ವೇದಿಕೆಯಲ್ಲಿ ಮೂರು ಜನ, ಆ ಸಮನ್ವಯ ಸಮಿತಿಯಲ್ಲಿದ್ದಂತ ಮೂರು ಜನ ಮಾಜಿ ಶಾಸಕರುಗಳು, ಇದೇ ಕ್ಷೇತ್ರದ ಮಾಜಿ ಶಾಸಕರು, ಎರಡು ಬಾರಿ ಶಾಸಕರಾದಂತವರು, ಯಾವ ಊರಿನವರು? ಅವ್ರಿಗೂ ಚಿಂತಾಮಣಿಗೆ ಏನ್ ಸಂಬಂಧ? ಮತ್ತು ಕೋಲಾರ ಕ್ಷೇತ್ರದ ಒಬ್ಬ ಮಾಜಿ ಶಾಸಕರು ವರ್ತೂರ್ ಪ್ರಕಾಶ್ ಅವ್ರಿಗೂ ಕೋಲಾರ್ಗೆ ಏನ್ ಸಂಬಂಧ? Malur ಕ್ಷೇತ್ರದ ಒಬ್ಬ ಮಾಜಿ ಶಾಸಕರು ಕೋಡಹಳ್ಳಿ ಮಂಜು ಅವರು, ಅವ್ರಿಗೂ Malur ಗೆ ಕೋಲಾರ ಜಿಲ್ಲೆಗೆ ಏನ್ ಸಂಬಂಧ? ಇವರು ಹೊರಗಿನವರು ಅಂತ ಹೇಳ್ತಾರೆ. ಶ್ರೀನಿವಾಸ ಸರ್ ಉಪ್ಪಳ್ಳಿ ನಮ್ಮ ಅಭ್ಯರ್ಥಿಯ ಬಗ್ಗೆ ಬಟ್ ಮಾಡಿ ಹೇಳ್ತಾರೆ, ಕಾಂಗ್ರೆಸ್ನವ್ರಿಗೆ ಗಂಡಸರೇ ಇರ್ಲಿಲ್ವಾ ಈ ಜಿಲ್ಲೆಯಲ್ಲಿ ಅಂತ. ಯಾರಿಂದ ಪ್ರಶ್ನೆ ಮಾಡೋದು ಅಂದ್ರೆ Mulbagal ಕ್ಷೇತ್ರದ ಹಾಲಿ ಶಾಸಕ ಸಮೃದ್ಧಿ ಮಂಜುನಾಥ್ ಅವರು. ಹಂಗಾರೆ ಮುಳಬಾಗಲಿನಲ್ಲಿ ಯಾರು ಗಂಡಸರೇ ಇರ್ಲಿಲ್ವಾ? ನೀನ್ ಯಾಕಪ್ಪ ಹೋದೆ ಶ್ರೀನಿವಾಸಪುರದಿಂದ ಅಲ್ಲಿಗೆ ನಿಲ್ಲೋದಿಕ್ಕೆ? ಒಂದು ರಾಜ. ಆಮೇಲೆ ಈ ಹೊರಗಿನವರಿಂದ ತಂದು ಇಲ್ಲಿ ಬೀಜ ಹಾಕಿದ್ದೇ ಜನತಾದಳದವರು. ಒಂದು ಜೆ ಕೆ ಕೃಷ್ಣಾರೆಡ್ಡಿ ಅವರು ಹೊರಗಿನವರು, Malur ಕೋಡಹಳ್ಳಿ ಮಂಜುನಾಥ್ ಹೊರಗಿನವರು, ನನ್ನ ಮೇಲೆ ಹಿಂದೆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಿಂತು ಗೆದ್ದಂತ ಸಿ ಆರ್ ಮನೋರು ಹೊರಗಿನವರು. ಇವ್ರು ಮೂರು ಜನ ಜನತಾದಳದವ್ರೆ. ಹೊರಗಿನವರು ತಂದಾಕಂತ ಸಂಪ್ರದಾಯ ಮಾಡಿದ್ದೆ ಅವರು. ಅವ್ರು ಇವತ್ತು ನಮ್ಮ ಪ್ರಶ್ನೆ ಕೇಳ್ತಾರೆ, ಇವ್ರು ಹೊರಗಿನವ್ರು ತಂದಾಕಿದ್ದಾರೆ ಅಂತ. ನೀವು ಅರ್ಥ ಮಾಡ್ಕೊಳ್ಳಿ ಅವರ ದ್ವಂದ್ವ ನಿಲುವುಗಳನ್ನ. ಇವತ್ತು ಕಾಂಗ್ರೆಸ್ ಪಕ್ಷ ಒಬ್ಬ ಉತ್ತಮವಾದಂತ ಅಭ್ಯರ್ಥಿ ಕೊಟ್ಟಿದ್ದಾರೆ. ಆಮೇಲೆ ವಿಶೇಷವಾಗಿ ನಮ್ಮ ಸುಧಾಕರ್ ಅಣ್ಣವರು ಮತ್ತು ಬೈರತಿ ಸುರೇಶ್ ಅವರು ಈ ಚುನಾವಣೆ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷ ಚುನಾವಣೆ ಪೂರ್ವದಲ್ಲಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದಂತ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅವರು ಬಿಜೆಪಿಯವರು? ಇವತ್ತು ಅವತ್ತಿದ್ದಂತ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಹೇಳಿದ್ರು, ಈ ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳ ಆಶ್ವಾಸನೆ ಏನಿದೆ ಇದನ್ನು ಈಡೇರಿಸಲಿಕ್ಕೆ ಸಾಧ್ಯ ಇಲ್ಲ, ಯಾರೇ ಬಂದ್ರು ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಈಡೇರಿಸಲಿಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥ ಆಶೀರ್ವ ಏನು ಆಶ್ವಾಸನೆಗಳನ್ನು ಕೊಟ್ಟು ಜನರಿಗೆ ಮೋಸ ಮಾಡಿ ನೀವು ಓಟ್ ತಗೊಳ್ಳೋದಕ್ಕೆ ಇವೆಲ್ಲ ಕೂಡ ತಂತ್ರ ಮಾಡ್ತಾ ಇದ್ದಾರೆ, ಕುತಂತ್ರ ಮಾಡ್ತಾ ಇದ್ದಾರೆ ಅಂತೇಳಿ ಬಹಳಷ್ಟು ಪ್ರಚಾರವನ್ನ ಮಾಡಿದ್ರು. ಆದ್ರೆ ಜನ ಅವರ ಪ್ರಚಾರಕ್ಕೆ ಹೋಗೊಡ್ಲಿಲ್ಲ. ಜನಕ್ಕೆ ವಿಶೇಷವಾದಂತ ನಂಬಿಕೆ, ವಿಶೇಷವಾದಂತ ವಿಶ್ವಾಸ ಯಾರ ಮೇಲೆ? ಕಾಂಗ್ರೆಸ್ ಪಕ್ಷದ ಮೇಲೆ. ಯಾರ ಮೇಲೆ? ಸಿದ್ದರಾಮಯ್ಯ ಅವ್ರ ಮೇಲೆ, ಡಿ ಕೆ ಶಿವಕುಮಾರ್ ಅವ್ರ ಮೇಲೆ, ಕಾಂಗ್ರೆಸ್ನ ಇನ್ನಿತರ ಹಿರಿಯ ನಾಯಕರ ಮೇಲೆ. ಯಾಕೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಯಾವತ್ತಾದ್ರೂ ಬಡವರ ಪರವಾಗಿ ಏನಾದ್ರೂ ಕಾರ್ಯಕ್ರಮ ಘೋಷಣೆ ಮಾಡಿದ್ರೆ ಅದು ನೂರಕ್ಕೆ ನೂರಷ್ಟು ಕಾಂಗ್ರೆಸ್ ಪಕ್ಷ ಜಾರಿಗೆ ತರ್ತದೆ ಅಂತಕ್ಕಂಥ ನಂಬಿಕೆ, ವಿಶ್ವಾಸದಿಂದ ಇವತ್ತು ನೂರ ಮೂವತ್ತಾರು ಸೀಟುಗಳನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ಕೊಟ್ಟು ಪ್ರಾರ್ಥನೆ ಮಾಡಿ, ತದನಂತರ ಮುಳಬಾಗಿಲಿನ ಹೈದರಾಲಿ ದರ್ಗಕ್ಕೆ ಹೋಗಿ ಅಲ್ಲಿ ಫಾತೆಹೆ ಮಾಡಿ, ಅಲ್ಲಿಂದ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ತದನಂತರ ಮುಳಬಾಗಿಲಿನ ಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಹೋಗಿ ಅಲ್ಲಿ ಕೂಡ ಆಶೀರ್ವಾದವನ್ನು ಪಡ್ಕೊಂಡು Mulbagal ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಇದೇ ರೀತಿಯ ಒಂದು ಸಭೆಯನ್ನು ಮುಗಿಸಿ ಬರೋದು ತಡ ಆಯಿತು. ಆದರೂ ಕೂಡ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿನ್ನೆ ದಿವಸ ಬೈರತಿ ಸುರೇಶ್ ಅವರ ಮನೆಯಲ್ಲಿ ಸೇರಿ ನಾಳೆ ದಿವಸ ಪೂಜೆಗಳನ್ನು ಮಾಡಬೇಕು, Mulbagal ಮತ್ತು ಚಿಂತಾಮಣಿಯ ಸಭೆಯನ್ನು ಕೂಡ ಕಾರ್ಯಕರ್ತರ ಸಭೆಯನ್ನು ನಡೆಸಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ರಿಂದ ಅಲ್ಲೇ ಇದ್ದಂತ ನಮ್ಮ ಸುಧಾಕರ್ ಅಣ್ಣವರ ಹಿರಿಯ ಸಹೋದರ ಬಾಲಾಜಿ ಅಣ್ಣವರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟು ಈ ಸಭೆಯನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಅವರು ಅಲ್ಲಿಂದ ಕೂತಲ್ಲಿಂದ ಎಲ್ಲರಿಗೂ ಕೂಡ ಮಾತನಾಡಿದ್ರು. ಅದರ ಪರಿಣಾಮ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ತಾವೆಲ್ಲ ಕೂಡ ಇಲ್ಲಿ ಬಂದಿದ್ದೀರಿ. ಇವತ್ತು ಲೋಕಸಭೆಯ ಚುನಾವಣೆಗೆ ಹೋಗ್ತಾ ಇದೆ. ಇಡೀ ಭಾರತ ದೇಶದ ಎಲ್ಲ ರಾಜಕೀಯ ಪಕ್ಷಗಳು ಕರ್ನಾಟಕದ ಕಡೆ ನೋಡ್ತಾ ಇದ್ದಾರೆ. ಕಾರಣ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಸಂಕಷ್ಟದ ಸಂದರ್ಭದಲ್ಲಿ ಇತಿಹಾಸದಲ್ಲಿ ಕರ್ನಾಟಕದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಪುನಶ್ಚೇತನ ಆಗಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳು ಇತಿಹಾಸ ಹೇಳ್ತಿದೆ. ಹಂಗಾಗಿ ಬಹುಶಃ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇರೋದ್ರಿಂದ ಯಾವ ರೀತಿ ಹಿಂದೆ ಕಾಂಗ್ರೆಸ್ ಪಕ್ಷ ಸಂಕಷ್ಟದಲ್ಲಿದ್ದಾಗ ಇಂದಿರಾ ಗಾಂಧಿ ಅವರು ಸ್ವತಃ ಚುನಾವಣೆಯಲ್ಲಿ ಸೋತಾಗ ಅವತ್ತು ದೇವರಾಜ ಅರಸರ ನಾಯಕತ್ವದಲ್ಲಿ ಇಂದಿರಾ ಗಾಂಧಿ ಅವರನ್ನ ಚಿಕ್ಕಮಗಳೂರಿಗೆ ಕರೆತಂದು ಇಲ್ಲಿ ಚುನಾವಣೆ ನಿಲ್ಲಿಸಿ ಗೆಲ್ಲಿಸ್ ಕಳಿಸಿದಂತಹ ಉದಾಹರಣೆ ಮತ್ತು ಸೋನಿಯಾ ಗಾಂಧಿ ಅವರನ್ನ ಬಳ್ಳಾರಿ ಕರ್ಕೊಂಡ್ಬಂದು ಇಲ್ಲಿ ಗೆಲ್ಲಿಸ್ ಗೆಲ್ಲಿಸ್ ಕಳಿಸಿದಂತ ಉದಾಹರಣೆ ಇವೆಲ್ಲವೂ ಕೂಡ ನಮ್ಮ ಮುಂದೆ ಇದೆ. ಹಂಗಾಗಿ ಇವತ್ತು ಕರ್ನಾಟಕದ ಕಡೆ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಇವತ್ತು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ಹಿರಿಯ ನಾಯಕರ ನೇತೃತ್ವದಲ್ಲಿ ಅತ್ಯಂತ ಉತ್ತಮವಾದಂತ, ವಿಶೇಷವಾಗಿ ಬಹುಶಃ ಹಿಂದೆ ಯಾವತ್ತೂ ಆಗಿತ್ತೇನೋ ಗೊತ್ತಿಲ್ಲ, ನಾವು ಕಂಡಂಗೆ ಕಳೆದ ಮೂವತ್ತು ವರ್ಷಗಳಲ್ಲಿ ನಾವೆಲ್ಲ ಸಕ್ರಿಯವಾಗಿ ಬಂದ ಮೇಲೆ ಇಷ್ಟು ಯುವ ಮುಖಗಳಿಗೆ ಯಾವತ್ತೂ ಕೂಡ ಅವಕಾಶ ಕೊಟ್ಟಿರ್ಲಿಲ್ಲ.
ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಬಹುಶಃ ಇಪ್ಪತ್ತಕ್ಕೂ ಹೆಚ್ಚು ಇವತ್ತು ಯುವ ಮುಖಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಅಂದ್ರೆ ಭವಿಷ್ಯದ ನಾಯಕರನ್ನ ತಯಾರು ಮಾಡ್ತಕ್ಕಂಥದ್ರಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ರಾಹುಲ್ ಗಾಂಧಿ ಅವರು, ವಿಶೇಷವಾಗಿ ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿ ಅವರು, ಇವರ ತೀರ್ಮಾನದಿಂದ, ಸುರ್ಜೇವಾಲಾ ಸಾಹೇಬರ ತೀರ್ಮಾನದಿಂದ ಯುವಕರಿಗೆ ಇವತ್ತು ಹೆಚ್ಚು ಅವಕಾಶವನ್ನು ಕೊಟ್ಟಿದ್ದಾರೆ. ಇಡೀ ರಾಜ್ಯ ಕೋಲಾರ ಕಡೆ ನೋಡ್ತಾ ಇತ್ತು. ಕೋಲಾರದಲ್ಲಿ ವಿಶೇಷವಾದಂತ ವಾತಾವರಣ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಏನಾಗ್ಬೋದು ಏನಾಗ್ಬೋದು ಯಾರು ಅಭ್ಯರ್ಥಿ ಬರ್ಬೋದು ಅಂತೇಳಿ ಇವತ್ತು ಒಂದು ಉತ್ತಮವಾದಂತ ಅಭ್ಯರ್ಥಿ, ನಾನಾಗ್ಲೇ ಹೇಳಿದಾಗೆ ತಳಮಟ್ಟದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡು ಬಂದ್ರು. ಬಹುಶಃ ಅವರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಇಲ್ಲಿ ಅಭ್ಯರ್ಥಿ ಆಗ್ಬಹುದು, ನಾನು ಮುಂದೆ ಚುನಾವಣೆಗೆ ಇಲ್ಲಿ ಹೋಗ್ಬೇಕಾಗ್ಬಹುದು ಅಂತೇಳಿ ಅವರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಒಬ್ಬ ಯುವಕ, ವಿದ್ಯಾವಂತ, ಬಿ ಪದವೀಧರರು, ಪಕ್ಷದಲ್ಲಿ ತಳಮಟ್ಟದಿಂದ ಕೆಲಸ ಮಾಡಿದಂತವರನ್ನ ಗುರುತಿಸಿ ಇವತ್ತು ಕಾಂಗ್ರೆಸ್ ಪಕ್ಷ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಸುಧಾಕರ್ ಅವರು ನಾಯಕತ್ವ, ಬಹುಶಃ ಸುಧಾಕರ್ ಅಂತಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಸುಧಾಕರ್. ಸುಧಾಕರ್ಗೆ ಪರ್ಯಾಯ ಪದ ಏನಂದ್ರೆ ಅಭಿವೃದ್ಧಿ, ಅಭಿವೃದ್ಧಿಗೆ ಪರ್ಯಾಯ ಪದ ಅಂದ್ರೆ ಸುಧಾಕರ್. ಅದು ನಾವೆಲ್ಲ ಕಣ್ಣಾರೆ ನೋಡಿದ್ದೀವಿ. ಹತ್ತು ವರ್ಷಗಳ ಕಾಲ ಈ ಕ್ಷೇತ್ರ ಸುಧಾಕರ್ ಅವರನ್ನು ಕಳ್ಕೊಂಡು ಯಾವ ರೀತಿ ಅಭಿವೃದ್ಧಿ ಕುಂಠಿತ ಆಗಿತ್ತು, ಇವತ್ತು ಚಿಂತಾಮಣಿ ಕ್ಷೇತ್ರ ಯಾವ ರೀತಿ ಅಭಿವೃದ್ಧಿಯಲ್ಲಿ ಹಿನ್ನಡೆ ಆಯ್ತು, ಇವೆಲ್ಲವೂ ಕೂಡ ನಾವು ನೀವು ಎಲ್ಲರೂ ನೋಡಿದ್ದಾರೆ, ಜನಸಾಮಾನ್ಯರು ನೋಡಿದ್ದಾರೆ, ಯಾವುದೇ ಪಕ್ಷಕ್ಕೆ ಸೇರದೇ ಇರೋರು ಕೂಡ ಇವತ್ತು ಮಾತನಾಡ್ತಾ ಇದ್ದಾರೆ. ಕೇವಲ ಅವರು ಹತ್ತೇ ತಿಂಗಳಾಗಿರೋದು ಶಾಸಕರಾಗಿ, ಮಂತ್ರಿಯಾಗಿ ಅವ್ರು ನಮ್ ಜೊತೆ ಕೂತ್ಕೊಳ್ತಾರೆ. ಕೆಲವು ಸಂದರ್ಭದಲ್ಲಿ ಅವ್ರು ಫ್ರೀ ಆಗಿದ್ದಾಗ ನಮ್ಮನ್ನ, ಮಂಜುನ, ನಮ್ಮೆಲ್ಲ ಶಾಸಕರು ಕೂರಿಸಿ ಚಿಂತಾಮಣಿಯ ಮುಂದಿನ ಚಿಂತಾಮಣಿ ಹೆಂಗಿರ್ಬೇಕು, ಯಾವ ರೀತಿ ನಾನು ಕನಸು ಕಂಡಿದ್ದೀನಿ ನನ್ನ ಚಿಂತಾಮಣಿಯನ್ನ ಅಂತ ಅವ್ರು ಹೇಳ್ತಾ ಹೋದ್ರೆ ನಮಗೆ ನಾಚಿಕೆ ಆಗ್ತದೆ. ಏನಪ್ಪಾ ಇಷ್ಟೆಲ್ಲ ಮಾಡಕ್ ಕೊಟ್ಟಿದಾರಲ್ಲ, ಈ ಚಿಂತಾಮಣಿಯನ್ನ ಕೋಲಾರದವ್ರು ಬಂದು ನೋಡಿ ಹೋದ್ರೆ ನಮಗೆ ಅವ್ರು ಏನ್ ಹೇಳ್ತಾರೆ, ಕೋಲಾರದವ್ರು ಏನ್ ಪ್ರಶ್ನೆ ಹಾಕ್ಬೋದು. ನಾವು ಅವಾಗ ಇವ್ರಿಗೆ ಹೇಳ್ತೀವಿ, ಸರ್ ನೀವೇನಾದ್ರೂ ಮಾಡ್ಕೊಳ್ಳಿ ಸರ್ ಚಿಂತಾಮಣಿಗೆ, ನೀವು ನೂರು ರೂಪಾಯಿ ಚಿಂತಾಮಣಿ ಮಾಡುವಾಗ ನಮ್ಗೊಂದು ಐವತ್ತು ರೂಪಾಯಿ ಕೋಲಾರ ಕೊಡ್ಸಿ ಅಂತ ಕೇಳ್ತೀವಿ. ಅಂತ ಒಬ್ಬ ನಾಯಕರು ಅವರು ಸುಧಾಕರ್ ಸರ್. ಇದು ವಾಸ್ತವಾಂಶ, ಮನಸ್ಸು ಬಿಚ್ಚಿ ಮಾತಾಡ್ಬೇಕು. ನೀವೇನಾದ್ರೂ ಮಾಡಿ ಚಿಂತಾಮಣಿ ಮಾಡುವಾಗ ಕೋಲಾರ ಮರಿಬೇಡಿ, ನಾವು ನಿಮ್ ಜೊತೆಯಲ್ಲಿದ್ದೀವಿ, ನಿಮ್ಮ ಕುಟುಂಬದಲ್ಲಿ ನಾವು ಕೂಡ ಮಂಜಣ್ಣ ನಾವು ಕೂಡ ಅಣ್ಣ ತಮ್ಮಂದ್ರು ತಿಳ್ಕೊಂಡು ನಿಮ್ಮ ಚಿಂತಾಮಣಿಯನ್ನ ತೆಗೆದುಕೊಳ್ಳೋ ಅಭಿವೃದ್ಧಿ ತೆಗೆದುಕೊಂಡಾಗ ಕೋಲಾರನ್ನು ಕೂಡ ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳಿದ್ವಿ.